ನೋಡಿ, ಇಲ್ಲೆಲ್ಲ ಬೆಂಗಳೂರು ಕಡೆ ಹೋಗೋ ಗಾಡಿಗಳೆಲ್ಲ ಬೆಂಗಳೂರಿಂದ ಬೆರಂಬೆ ಕಡೆ ಎಲ್ಲ ಮೇಲ್ಗಡೆ. ಬನ್ನಿ ಮ್ಯಾಗಡೆ ನೋಡೋಣ ಗೈಸ್. ನೋಡಿ, ಅಲ್ಲೊಂದು ಬಂತು Ramanahalli Bengaluru K B cross Tiptur depot ಅವ್ರು ಆಪರೇಟ್ ಮಾಡ್ತಿರೋ ಗಾಡಿ ಅದು. ಇಲ್ಲೊಂದು ನೋಡಿ, ಬಿ ಎಸ್ ಸಿಕ್ಸ್ ಟಾಟಾ ಗಾಡಿ, ಹೊಸದುರ್ಗ ಬೆಂಗಳೂರು ಕುಣಿಗಲ್ ಡಿಪೋ ಅವ್ರು ಆಪರೇಟ್ ಮಾಡೋ ಗಾಡಿ ಇದು. ಕೆ ಜೀರೋ ಆರು ಎಫ್ ಹದಿಮೂರು ಜೀರೋ ನಾಲ್ಕು ಗಾಡಿ ನಂಬರ್ ಬಂದ್ಬಿಟ್ಟು. ಎಲ್ಲ ಮೇಲ್ಗಡೆ ಹೋಗೋ ಗಾಡಿಗಳೆಲ್ಲ ಎಕ್ಸ್ಪ್ರೆಸ್ ಅಂದರೆ ಬೆಂಗಳೂರಿಂದ ಬರೋ ಗಾಡಿಗಳು. ಸಿದ್ಧಗಂಗಾ ಅಲ್ಲೊಂದು ಬಿ ಎಸ್ ಸಿಕ್ಸ್ ಗಾಡಿ ಬಂತು ನೋಡಿ. ಅದು ಲೈಟಾಗಿ ಡೆಕೋರೇಷನ್ ಮಾಡಿದ್ದಾರೆ ಗಾಡಿಗೆ. ಬೆಂಗಳೂರು ಹೊಸದುರ್ಗ ಅವಾಗ ಬಂದ್ಬಿಟ್ಟು Tumakuru K B cross Chinnahalli Tumakuru first depot operate ಮಾಡ್ತಿರೋ ಗಾಡಿ ಬಿ ಎಸ್ ಸಿಕ್ಸ್ ಹೊಸದುರ್ಗ. ನೋಡಿ, ಇದು ಎಷ್ಟು ದೊಡ್ಡದಿದೆ ಬಸ್ ಸ್ಟ್ಯಾಂಡ್. ಹೊಸ ಬಸ್ ಸ್ಟ್ಯಾಂಡ್ ಕಟ್ಟಿದ್ದಾರೆ. ಇಲ್ಲೊಂದು ಬಸ್ ಸ್ಟ್ಯಾಂಡ್, ಈ ಕಡೆ ಮ್ಯಾಗಡೆ ಒಂದು ಬಸ್ ಸ್ಟ್ಯಾಂಡ್. ಇಲ್ಲೊಂದು ಬಂತು ಬೆಂಗಳೂರು ಹೊಸದುರ್ಗ ತುರುವೇಕೆರೆ ಡಿಪೋ ಆಪರೇಟ್ ಮಾಡೋ ಗಾಡಿ ಇದು. ಈಗೆಲ್ಲ ಮಧ್ಯಾಹ್ನ ಎಲ್ಲ ಸ್ಟಾರ್ಟ್ ಆಗ್ತವೆ ಲಾಂಗ್ ರೂಟ್ ಗಾಡಿಗಳು.
ಸಲಕರಣೆ ಹಾಗೂ ವೈದ್ಯರೊಂದಿಗೆ ಟ್ವೆಂಟಿ ಫೋರ್ ಇಂಟು ಸೆವೆನ್ emergency ಹಾಗೂ ಫುಲ್ ಟೈಮ್ ಒಪಿಡಿ ಸೇವೆಯನ್ನು ಹೊಂದಿದೆ. ನಿಮ್ಮ ಎಲ್ಲ ಸ್ವಾಸ್ಥ್ಯ ಎಮರ್ಜೆನ್ಸಿಗೆ ಪ್ರತಿಕ್ರಿಯಿಸಲು ನಮ್ಮ ಸುಸಜ್ಜಿತ ತಂಡ ಸದಾ ತತ್ಪರವಾಗಿದೆ. ಎಲ್ಲ ಸರ್ಕಾರಿ ವಿಮಾ
ನೋಡಿ, ಎಷ್ಟು ಸಿಕ್ಕಾಪಟ್ಟೆ ದೊಡ್ಡ ಬಸ್ ಸ್ಟ್ಯಾಂಡ್ ಇದು. ನೋಡಿ, ಕಾಣಿಸ್ತಿದೆಯಾ? ಸಿರಾ ತುಮಕೂರು ಸಿರಾ ಡಿಪೋ ಆಪರೇಟ್ ಮಾಡೋ ಗಾಡಿ ಕೆ ಜೀರೋ ಆರು ಎಫ್ ಹನ್ನೊಂದು ಇಪ್ಪತ್ತು ಗಾಡಿ ನಂಬರ್ ಬಂದು ಐಚ್ ಆರ್ ಗಾಡಿ ಬಿ ಎಸ್ ಫೋರ್. ನೋಡಿ, ಅಲ್ಲೊಂದು ಮಂಡ್ಯ ಟು ಹೊಸಪೇಟೆ. ಇವೆಲ್ಲ ಇವಾಗ ನೈಟ್ ಸರ್ವಿಸ್ ಗಾಡಿಗಳೆಲ್ಲ ಬರೋದು ಲಾಂಗ್ ರೂಟ್ ಆ ಕಡೆ.
ನಮಸ್ಕಾರ ಮಂಜುನಾಥ್ ಅವರೇ.
ಐದನೇ ಪ್ಲಾಟ್ಫಾರ್ಮಲ್ಲಿ ಕೊಪ್ಪಳ, ಕುಷ್ಟಗಿ, ಯಲಬುರ್ಗಾ, ಕುಕನೂರು, ಹೊಸಪೇಟೆ, ಕಂಪ್ಲಿ, ಕಾರಟಗಿ, ಗಂಗಾವತಿ.
ಆಸ್ಪತ್ರೆಗೆ ಹೋಗ್ತಾ ಇದ್ದೀವಿ.
ಮಂಡ್ಯ ಹೊಸಪೇಟೆ ವಾಯ ಬಂದ್ಬಿಟ್ಟು ಬೆಂಗಳೂರು ಮೆಜೆಸ್ಟಿಕ್ ತುಮಕೂರು ಚಿತ್ರದುರ್ಗ ಕೂಡಲಗಿ. ಕೆ ಮೂವತ್ತೈದು ಎಫ್ ನಾಲ್ಕುನೂರ ಎಪ್ಪತ್ತೊಂಬತ್ತು ಗಾಡಿ ನಂಬರ್ ಬಂದ್ಬಿಟ್ಟು. ಅಲ್ಲಿ ನೋಡಿ ಚನ್ನಪಟ್ಟಣ
ಆಯ್ತು, ನನ್ ಮಗಳ ಹೆರಿಗೆನ ಇಲ್ಲೇ ಇರೋ ಅದಿತಿ ಆಸ್ಪತ್ರೆಯಲ್ಲೇ ಮಾಡಿಸ್ತೀನಿ.
ಹುಬ್ಬಳ್ಳಿ ಬೆಂಗಳೂರು ಹುಬ್ಬಳ್ಳಿ ಚನ್ನಪಟ್ಟಣ ಡಿಪೋ ಅವ್ರು ಆಪ್ರೇಟ್ ಮಾಡ್ತಾರೆ ಗಾಡಿ. ಬಿ ಇದು ಇದ್ದಿಲ್ಲ ಎಷ್ಟು ದಿವ್ಸ ಗಾಡಿ, ಇವಾಗ ಆಪ್ರೇಟ್ ಮಾಡ್ತಾರೆ. ಹೊಸ ರೂಟ್ ಇರ್ಬೋದು ಗಾಡಿ. ವಾಯ್ ಬಂದ್ಬಿಟ್ಟು ತುಮಕೂರು ದಾವಣಗೆರೆ ಚಿತ್ರದುರ್ಗ ದಾವಣಗೆರೆ ರಾಣೆಬೆನ್ನೂರು ಹಾವೇರಿ ಹುಬ್ಬಳ್ಳಿ. ಕೆ ಜೀರೋ ಏಳು ಎಫ್ ಹತ್ತೊಂಬತ್ತು ಇಪ್ಪತ್ತು ಗಾಡಿ ನಂಬರ್ ಬಂದ್ಬಿಟ್ಟು. ನೋಡಿ ಆರ್ ಎಫ್ ಎಫ್ ಎಮ್ನಲ್ಲಿ ಕಲಬುರ್ಗಿ ಬೀದರ್ ಹುಮನಾಬಾದ್ ಆಳಂದ ಅಫ್ಜಲ್ಪುರ ಯಾದಗಿರಿ ಶಹಾಪುರ್ ಸುರಪುರ. ಏಳು ಎಫ್ ಎಫ್ ಎಮ್ನಲ್ಲಿ ಚಳ್ಳಕೆರೆ ದೇವದುರ್ಗ ಬಳ್ಳಾರಿ ಲಿಂಗಸೂರು ಸಿನ್ನೂರು ರಾಯಚೂರು ಮಸ್ಕಿ ಮಂತ್ರಾಲಯ. ಅಲ್ಲೊಂದು ಎಸ್ ವಿ ಎಮ್ ಅದ ಬಂತು ಗಾಡಿ, ಹೊಸ ಗಾಡಿ ಕೆ ಎಮ್ ಎಸ್ ಬುಲೆಟ್. ತುಮಕೂರು ಬೆಂಗಳೂರು ಇರ್ಬೋದು ಅದನ್ನು ಗಾಡಿ, ನಾನ್ ಸ್ಟಾಪ್ ಸರ್ವಿಸ್. ನೋಡಿ ಟಾಟಾ ಗಾಡಿ ಬೆಂಗಳೂರು ಸಿರಾ. ನೋಡಿ ಅಶ್ವಮೇಧ ದಾವಣಗೆರೆ. ದಾವಣಗೆರೆ ಹೋಗ್ತಿದೆ. ಕುಣಿಗಲ್ ಡಿಪೋ ಅವರು ಆಪರೇಟ್ ಮಾಡ್ತಾರೋ ಗಾಡಿ ಇದು. ತುಮಕೂರು ದಾವಣಗೆರೆ. ಕೆ ಜೀರೋ ಆರು ಎಫ್ ಹದಿಮೂರು ಐವತ್ತೆಂಟು ಗಾಡಿ ನಂಬರ್ ಬಂದ್ಬಿಟ್ಟು. B S six K M S bullet ಗಾಡಿ ಇದು ಅಶ್ವಮೇಧ. ನೋಡಿ ರಾಜಹಂಸ ಯಾವ ಥರ ಮಾಡಿದ್ದಾರೆ ಗಾಡಿನ, ಅಂದರೆ ಎಕ್ಸ್ಪ್ರೆಸ್ ಥರ ಮಾಡಿಬಿಟ್ಟಿದ್ದಾರೆ ಪೇಂಟಿಂಗ್ಗಳು. ತುಮಕೂರು ಸಿರಾ ಸಿರಾ ಡಿಪೋ ಅವರು ಆಪರೇಟ್ ಮಾಡ್ತಾರೆ. ಕೆ ಜೀರೋ ಒಂದು ಒಂಬತ್ತು ಸಾವಿರದ ಎರಡುನೂರ ಐವತ್ತೊಂಬತ್ತು ಗಾಡಿ ನಂಬರ್ ಬಂದ್ಬಿಟ್ಟು. ತುರುವೇಕೆರೆ ತುಮಕೂರು ತುರುವೇಕೆರೆ ರೂಟ್ ಗಾಡಿ ಹೋಗೋದು ಇದು. ಸುಮಾರು ಗಾಡಿಗಳು ಹೋಗ್ತವೆ ಇಲ್ಲಿಂದ. ಇವಾಗೆಲ್ಲ ಲಾಂಗ್ ರೈಡರ್ ಸ್ಟಾರ್ಟ್ ಆಗೋದು ಗಾಡಿಗಳು.
ನೋಡಿ, ಇದು ಬಂದ್ಬಿಟ್ಟು ಸಿರಾ ಬೆಂಗಳೂರು, ಹಾಗೆ ಬಂದ್ಬಿಟ್ಟು ತುಮಕೂರು. ಸಿರಾ ಡಿಪೋ ಅವರು ಆಪರೇಟ್ ಮಾಡ್ತಾರೆ. ಕೆ ಜೀರೋ ಆರ್ ಎಫ್ ಹನ್ನೆರಡು ಎಂಬತ್ತೊಂದು ಗಾಡಿ ನಂಬರ್ ಬಂದ್ಬಿಟ್ಟು. ಇದು ಸಿರಾ ಡಿಪೋ, ಸಿರಾ ಬೆಂಗ್ ತುಮಕೂರು. ನೋಡಿ, ಲಾಂಗ್ ರೈಡರ್ ಬಂತು ಗಾಡಿ. ಇವಾಗ ಗಂಟೆ ಎರಡು ಗಂಟೆ ಆಗಿದೆ. ಒಂದೊಂದಲ್ಲಿ ಲಾಂಗ್ ರೂಟ್ ಗಾಡಿ ಸಾರಿಗೆಯಲ್ಲಿ ಇದು.
ಎಲ್ಲೆಂದರಲ್ಲಿ ಕಸ ಎಸೆಯುವುದರಿಂದ ನೀರಿನ ಮೂಲಗಳಾದ ಕೆರೆ, ಕುಂಟೆ, ಕಾಲುವೆ, ನದಿಗಳು ಮಲಿನಗೊಳ್ಳುತ್ತವೆ.
ನೋಡಿ, ಇಲ್ಲೊಂದು ಹಾಸನ್ ತಿಪಟೂರು ತುಮಕೂರು
ರೋಗಮುಕ್ತವನ್ನಾಗಿಸಲು ಜಾಗೃತಿ ಮೂಡಿಸಿ.
ತಿಪಟೂರು ಡಿಪೋ ಅವರು ಆಪರೇಟ್ ಮಾಡ್ತಾರೆ ಗಾಡಿ ಇದು. ಕೆ ಜೀರೋ ಆರು ಒಂಬೈನೂರ ಅರವತ್ತೆಂಟು ಗಾಡಿ ನಂಬರ್ ಬಂದ್ಬಿಟ್ಟು. ನೋಡಿ, ಹೊಸದುರ್ಗ. ಹೋಗುತ್ತೆ ನೋಡತ್ಲೆ ಹೋಯ್ತು ಬೋರ್ಡು, ಗಾಡಿ ಸ್ಟಾರ್ಟ್ ಆಯ್ತು ನೋಡಿ. ಹೊಸದುರ್ಗ ಬೆಂಗಳೂರು ಸಿಕ್ಕಾಪಟ್ಟೆ ಇದಾವೆ ಇಲ್ಲಿನು. ಮದ್ದೂರು, ಮೈಸೂರು.
ಕೊಟ್ರೆ ಒಡೆಯಕ್ಕೆ ಹೋಯ್ತೀವಂತೆ.
ನೋಡಿ, ಸಹ್ಯಾದ್ರಿ ಸಹ್ಯಾದ್ರಿ ಬಂತು ನೋಡಿ ಇಲ್ಲಿ. ಗಾಡಿ ಟೈಮ್ ಆಗಿದೆ, ಲೇಟ್ ಆಗಿದೆ ಗಾಡಿ. ಚನ್ನಪಟ್ಟಣ ಶಿವಮೊಗ್ಗ ಸಹ್ಯಾದ್ರಿ. ಇದು ರೀಲ್ಸ್ ಇರೋದು, ರೀಲ್ಸ್ ಅಲ್ಲಿ ಮಾಡಿರ್ಬೋದು ಗಾಡಿ ನೋಡಿ, ನೋಡಿದಿರಾ? ಸಹ್ಯಾದ್ರಿ ಸಯ್ಯ ಚನ್ನಪಟ್ಟಣ ಶಿವಮೊಗ್ಗ ಬಂದ್ಬಿಟ್ಟು ಬೆಂಗಳೂರು ಹರ್ಷ ತುಮಕೂರು ಅರಸೀಕೆರೆ ಭದ್ರಾವತಿ ಶಿವಮೊಗ್ಗ. ಸ್ಟಿಕ್ಕರಿಂಗ್ ಎಲ್ಲ ಮಾಡಿದ್ದಾರೆ ಇದಕ್ಕೂ ಗಾಡಿಗೆ. ಕೆ ನಲವತ್ತೆರಡು ಎಫ್ ಹನ್ನೆರಡು ಹದಿನೆಂಟು ಗಾಡಿ ನಂಬರ್ ಬಂದ್ಬಿಟ್ಟು. ನೋಡಿ, ತುಮಕೂರು ಮೈಸೂರು. ತುಂಬಾ ಹೈಟ್ ಇದೆ ಇದು ಬಸ್ ಸ್ಟ್ಯಾಂಡ್. ತುಮಕೂರು ಮೈಸೂರು ವಾಯ್ ಬಂದ್ಬಿಟ್ಟು ಕುಣಿಗಲ್ ಮದ್ದೂರು ಮಂಡ್ಯ. ಮದ್ದೂರು ಡಿಪೋ ಆಪರೇಟ್ ಮಾಡ್ತಾರೆ ಗಾಡಿ ಇದು. ನೋಡಿ, ಸಾಕಷ್ಟು ಗಾಡಿಗಳಿದಾವೆ ಇಲ್ಲಿ ಬಂದ್ಬಿಟ್ಟು. ನೋಡಿ, ಸಹ್ಯಾದ್ರಿ ನಿಂತಿದೆ, ಕಾಣಿಸ್ತಿದೆ ಅಲ್ಕೊಂಡು ಸ್ಟೈಲ್ ಆಗಿ ಕದರಾಗಿ ನಿಂತಿದೆ ಗಾಡಿ.
ನೋಡಿ ಗೈಸ್, ಇಲ್ಲೊಂದು ಬಂದ್ಬಿಟ್ಟು ಬೆಂಗಳೂರು ಬಳ್ಳಾರಿ ಬಾಲ್ಕಿ ಅಂದ್ಬಿಟ್ಟು ಇದು ಬೆಂಗಳೂರು ಹೋಗಿದೆ ಗಾಡಿ. ಎಕ್ಸ್ಟ್ರಾ ಗಾಡಿ ಇರ್ಬೋದು ಇದು. ಅದು ಬಂದ್ಬಿಟ್ಟು ತುಮಕೂರು, ಸಿರಾ, ಹಿರಿಯೂರು, ಚಳ್ಳಕೆರೆ, ಬಳ್ಳಾರಿ, ಆ, ಮತ್ತು ಬಳ್ಳಾರಿ, ಸಿಂಧನೂರು, ಲಿಂಗಸೂರು, ಸುರಪುರ, ಶಹಾಪುರ, ಜೇವರ್ಗಿ, ಕಲಬುರಗಿ, ಹುಮನಾಬಾದ್, ಆ, ಬೀದರ್, ಬಾಲ್ಕಿ. ಎಕ್ಸ್ಟ್ರಾ ಗಾಡಿ ಇರ್ಬೋದು ಇದು ಗಾಡಿ. ನೋಡಿ, ಅಲ್ಲೊಂದು ಬಂದಿದೆ ಲಾಂಗ್ ರೈಡರ್ ಗಾಡಿ, ಬೆಂಗಳೂರು ಔರಾದ್. ಬನ್ನಿ ಮ್ಯಾಗಡೆ ಹೋಗಿದೆ ಗಾಡಿ ನೋಡೋಣ ಬನ್ನಿ ಗೈಸ್. ನೋಡಿ ಗೈಸ್, ಅಲ್ಲೊಂದು ಕಾಣಿಸ್ತಿದೆ ಲಾಂಗ್ ರೈಡರ್ ಅದು. ಇವಾಗ ಬಿಟ್ರೆ ಗಾಡಿ ಬೆಂಗಳೂರು ಆ, ಒಂದು ಹನ್ನೊಂದು ಗಂಟೆಗೆ ಬಿಡ್ತಾರೆ. ಬೆಳಗ್ಗೆ ಒಂದು ಹತ್ತು ಗಂಟೆಗೆ ಮುಟ್ಟುತ್ತೆ ಗಾಡಿ. ಇವಾಗ ಇವಾಗ ಪ್ರೆಸೆಂಟ್ ಇರೋದು ಇವಾಗ ಎರಡು ಗಂಟೆಗಿದೆ ಟೈಮು. ತುಮಕೂರು ಬಸ್ ಸ್ಟ್ಯಾಂಡಲ್ಲಿ ಇದೆ ಗಾಡಿ. ನೋಡಿ, ಇಲ್ಲಿ ಬಂದ್ಬಿಟ್ಟು ಬೆಂಗಳೂರು ಸಿರಾ, ಅದು ಬಂದ್ಬಿಟ್ಟು ತುಮಕೂರು, ಇದನ್ನು ಸಿರಾನೇ. ಇದು ಬಂದ್ಬಿಟ್ಟು ಲಾಂಗ್ ರೈಡರ್, ಕಲ್ಯಾಣ ಡಿವಿಷನ್ ಅಲ್ಲಿ ಲಾಂಗ್ ರೈಡರ್ ಗಾಡಿ, ಸಾರಿಗೆಯಲ್ಲಿ. ನೋಡಿ, ಬೆಂಗಳೂರು ಅವರ ಅದ್ವಾಯ್ ಬಂದ್ಬಿಟ್ಟು ತುಮಕೂರು, ಬಳ್ಳಾರಿ, ಲಿಂಗಸ್ಗೂರ್, ಶಹಾಪುರ್, ಆ, ಕಲಬುರಗಿ, ಹುಮನಾಬಾದ್, ಬೀದರ್, ಔರಾದ್. ಔರಾದ್ ಡಿಪೋ ವರ್ಕ್ ಮಾಡ್ತಿರೋದು. ಕೆ ಮೂವತ್ತೆಂಟು ಎಫ್ ಹನ್ನೆರಡು ಎಪ್ಪತ್ತೇಳು ಗಾಡಿ ನಂಬರ್ ಬಂದ್ಬಿಟ್ಟು. ಬೆಂಗಳೂರು ಔರಾದ್ ವಾಯ್ ಬಂದ್ಬಿಟ್ಟು ತುಮಕೂರು, ಬಳ್ಳಾರಿ, ಲಿಂಗಸೂರು, ಶಹಾಪುರ್, ಕಲಬುರಗಿ, ಹುಮನಾಬಾದ್, ಬೀದರ್, ಔರಾದ್. ಬಿ ಎಸ್ ಸಿಕ್ಸ್ ಗಾಡಿ, ಲಾಂಗ್ ರೈಡರ್ ಗಾಡಿ ಇದು. ನೋಡಿ, ಕೆ ಜಿ ಎಫ್ ಬಳ್ಳಾರಿ ಅದು ಬಂದ್ಬಿಟ್ಟು ಬೆಂಗಳೂರು, ತುಮಕೂರು, ಸಿರಾ, ಚಳ್ಳಕೆರೆ, ಬಳ್ಳಾರಿ. ಕೆ ಕೆ ಐವತ್ತೇಳು ಎಫ್ ನಾಲ್ಕು ಸಾವಿರದ ಐನೂರ ಇಪ್ಪತ್ತೆರಡು ಗಾಡಿ ನಂಬರ್ ಬಂದ್ಬಿಟ್ಟು ಕೆ ಜಿ ಎಫ್ ಡಿಪೋ ಮಾಡ್ತಿರೋ ಗಾಡಿ ಇದು.
ಬೆಂಗಳೂರಲ್ಲಿ.
Bengaluru Hosadurga B S six front door. Almost K S R T ಸಿಲಿ ಬರೋ ಗಾಡಿಗಳೆಲ್ಲ ಇವಾಗ ಫ್ರಂಟ್ ಡೋರೇ ಮಾಡಿದ್ದಾರೆ, ಯಾವ ಬ್ಯಾಕ್ ಡೋರ್ ಬರ್ತಾನೆ ಇಲ್ಲ.
ನೋಡಿ, ಮೈಸೂರು ತುಮಕೂರು ಬಂದ್ಬಿಟ್ಟು ಮದ್ದೂರು, ಮಂಡ್ಯ ವಿಭಾಗ, ಮದ್ದೂರು ಡಿಪೋ ಅವರ ಆಪರೇಟ್ ಮಾಡೋ ಗಾಡಿ ಇದು. ಕರ್ನಾಟಕ ಸಾರಿಗೆ ಬ್ರ್ಯಾಂಡ್. ನೋಡಿ, ತುಮಕೂರು ಮೈಸೂರು ವಾಯ ಬಂದ್ಬಿಟ್ಟು ಕುಣಿಗಲ್ ಮದ್ದೂರು. ಬೋರ್ಡ್ ಚೇಂಜ್ ಇಲ್ಲ ಇನ್ನು. ಮದ್ದೂರು ಡಿಪೋ ಅವರು ಆಪರೇಟ್ ಮಾಡೋ ಗಾಡಿ ಇದು. ನೋಡಿ, ಅಲ್ಲಿ ಒಂದು ವಾಯುವ್ಯ ಗಾಡಿ ಬಂತು. ರೀಲ್ಸ್ ಅಲ್ಲಿ ಸಿರ್ಸಿ ಗಾಡಿನೇ ಇರ್ಬೋದು ಅದು. ಗಾಡಿ ಬರೋ ಸ್ಪೀಡಲ್ಲಿ ಓಡುತ್ತಿರೋದು ಸಿರ್ಸಿ ಗಾಡಿನೇ ಇರ್ಬೋದು. ಹಾ ಎಸ್, ಸಿರ್ಸಿ ಗಾಡಿನೇ. ಬೆಂಗಳೂರು ಸಿರ್ಸಿ ರಣಧೀರ ಅಪೋಸಿಟ್ ಗಾಡಿ ಇದು. ಕೆ ಮೂವತ್ತೊಂದು ಎಫ್ ಹದಿನಾರು ಇಪ್ಪತ್ತೈದು ಗಾಡಿ ನಂಬರ್ ಬಂದ್ಬಿಟ್ಟು. ನೋಡಿ, ಎಲ್ಲ ವೀಲ್ ಕ್ಯಾಪ್ ಹಾಕಿದ್ದಾರೆ, ಎಲ್ಲ ಹಾಕಿದ್ದಾರೆ. ಸ್ಟಿಕ್ಕರ್ ರೀಲ್ಸ್ ಗಾಡಿ ಇದು. ರೀಲ್ಸಲ್ಲಿ ನೋಡಿರ್ಬೋದು ಅನ್ಕೊಂತೀನಿ. ಬೆಂಗಳೂರು ಸಿರ್ಸಿ ವಾಯ್ ಬಂದ್ಬಿಟ್ಟು ಶಿವಮೊಗ್ಗ, ಸಾರಿ ತುಮಕೂರು ಕಡೂರು, ಶಿವಮೊಗ್ಗ, ಸಾಗರ್, ಸಿದ್ದಾಪುರ. ರಣಧೀರ ನೋಡಿದ್ರಲ್ವಾ ಗಾಡಿ, ಆ ಗಾಡಿ ಅಪೋಸಿಟ್ ಗಾಡಿ. ಕೆ ಮೂವತ್ತೊಂದು ಎಫ್ ಹದಿನಾರು ಇಪ್ಪತ್ತೈದು ಗಾಡಿ ನಂಬರ್ ಬಂದ್ಬಿಟ್ಟು. ನೋಡಿ, ಇದು ಬಂದ್ಬಿಟ್ಟು ಬೆಂಗಳೂರು ಟು ಹೊಸದುರ್ಗ, ವಾಯ್ ಬಂದ್ಬಿಟ್ಟು ತುಮಕೂರು ಕೆ ಬಿ ಕ್ರಾಸ್ ಚಿನ್ನಹಳ್ಳಿ.
ಹಾಗಾದರೆ ಮತ್ತೇಕೆ ತಡ? ನಿಮ್ಮ ಕುಟುಂಬಕ್ಕೆ ಬೇಕಾದ ಎಲ್ಲ ಬಗೆಯ ವೈವಿಧ್ಯಮಯ ಮತ್ತು ಅತ್ಯಾಧುನಿಕ.
ನೋಡಿ, ಈ ಗಾಡಿ ರೀಲ್ಸ್ ನೋಡಿ. ಯೂಟ್ಯೂಬಲ್ಲಿ K S R T C Raichur ಅಂದ್ಬಿಟ್ಟು ಪೇಜ್ ಇನ್ಸ್ಟಾಗ್ರಾಮ್ ಇದೆ, ಅದರಲ್ಲಿ ಅಪ್ಲೋಡ್ ಮಾಡ್ತೀನಿ ಅದನ್ನು. ನೋಡಿ, ತುಮಕೂರು ಮೈಸೂರು ವಾಯ್ ಬಂದ್ಬಿಟ್ಟು Belli cross Nagamangala K B K R Pete, K R Pete ಅಂತ ಓಪನ್ ಮಾಡ್ತಿರೋ ಗಾಡಿ ಇದು. ಅದು ತುಮಕೂರು ಮೈಸೂರು ವಾಯ್ ಬಂದ್ಬಿಟ್ಟು ಮಂಡ್ಯ ಕುಣಿಗಲ್ ಮದ್ದೂರು, ಅದನ್ನು ಮದ್ದೂರು ಡಿಪೋನೆ.